Hi hello friends, ಇವತ್ತಿನ ಸಂಜೆ ವ್ಲಾಗ್ನಲ್ಲಿ ಸೊಳ್ಳೆ ಕಾಟ ತುಂಬಾ ಆಗಿತ್ತು. ಹಾಗಾಗಿ ಒಂದು ಕಾಯಿ ಚೀಪ್ನ ಸುಟ್ಟು ಅದಕ್ಕೆ ಸಾಂಬ್ರಾಣಿ, ಪಲಾವ್ ಎಲೆ, ಒಂದೆರಡು ಲವಂಗ ಹಾಗೂ ಕರ್ಪೂರನ ಹಾಕಿ ಕೆಂಡದಲ್ಲಿ ಸುಟ್ಟು ಮನೆ ತುಂಬ ಹೊಗೆ ಹಾಕಿದ್ವಿ. ಆ ಹೊಗೆಯಿಂದ ಆದಷ್ಟು ಸೊಳ್ಳೆಗಳು ಹೋದ್ವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಎಫೆಕ್ಟಿವ್ ಆಗಿತ್ತು ಈ ರೆಮಿಡಿ. ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಬನ್ನಿ, ಇವತ್ತಿನ ಅಡುಗೆಯಲ್ಲಿ ಒಂದು ಡಿಫ್ರೆಂಟ್ ರೀತಿಯ ಒಂದು ಸಾರು ಮಾಡ್ಕೊಳ್ಳೋಣ ಅಂತ ಸಾರು ಮಾಡ್ಕೊಳ್ಳೋಕ್ಕೆ ನಿಂತೆ. ಏನು ಸಾರು ಅಂತೀರಾ? ನೀವೇ ನೋಡಿ. ಒಂದಿಷ್ಟು ಸಾಸಿವೆ, ಜೀರಿಗೆ ಹಾಗೂ ಬೆಳ್ಳುಳ್ಳಿ ಹಾಗೆ ಒಂದಿಷ್ಟು ಕರಿಬೇವನ್ನ ಹಾಕ್ಕೊಂಡು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಹಾಗೆ ಇದು ಕೆಂಪಗಾದ್ಮೇಲೆ ಒಂದಿಷ್ಟು ಇಂಗು ಹಾಗೆ ಮೆಂತ್ಯನ ಪುಡಿ ಮಾಡ್ಕೊಂಡಿದ್ರೆ ಮೆಂತ್ಯ ಪುಡಿನ ಹಾಕ್ಕೊಳ್ಳಿ. ಲೈಟಾಗಿ ಹುರ್ಕೊಳ್ಳಿ. ಹಾಗೆ ಇಲ್ಲಿ 3 ಟೇಬಲ್ ಸ್ಪೂನಷ್ಟು ನಾನು ಖಾರ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ನಾವು ಸ್ವಲ್ಪ ಖಾರ ಜಾಸ್ತಿನೇ ತೊಗೊಳ್ಳೋದು, ಹಾಗೆ ಖಾರ ಪುಡಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಈ ರೆಸಿಪಿಗೆ ಮಾತ್ರ ನೀವು ಖಾರ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನೀವು ಖಾರ ಬೇಡ ಕಮ್ಮಿನೇ ಹಾಕ್ಕೊತೀರಿ ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಹಾಗೆ ಒಂದಿಷ್ಟು ಅರಿಶಿನ ಹಾಗೆ ಒಂದೆರಡು ಟೊಮ್ಯಾಟೊನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಟೊಮ್ಯಾಟೊ ಸಾಫ್ಟ್ ಆಗಲಿ. ಸೊ ಟೊಮ್ಯಾಟೊ ಸಾಫ್ಟ್ ಆದಮೇಲೆ ಒಂದಿಷ್ಟು ಕಲ್ಲು ಉಪ್ಪು ರುಚಿಗೆ ತಕ್ಕಷ್ಟು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದಿಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಹಾಗೆ ನೀರು ಬದಲಿಗೆ ಇಲ್ಲೊಂದಿಷ್ಟು ಬೇಳೆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಕಲಿಸ್ಕೊಳ್ಳಿ, ಇದು ಸಾಫ್ಟ್ ಆಗಲಿ. ಸೊ ಇಲ್ಲಿ ಒಂದು 5 ನಿಮಿಷವರೆಗೂ ಬೇಯಿಸ್ಕೊಂಡಿದ್ದೀನಿ. ಇವಾಗ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೇಳೆ ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಸಾರು ರೆಡಿ ಆಯಿತು, ನೋಡ್ಬೋದು ನೀವೇ. ಸೊ ಎಷ್ಟು ಸಿಂಪಲ್ ಆಗಿ ಸಾರು ರೆಡಿ ಆಯ್ತಲ್ವಾ. ಸೊ ಬನ್ನಿ, ಇದಕ್ಕೆ ಸಾರು ಜೊತೆ ಹಪ್ಪಳನೂ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಹಪ್ಪಳ ಕರ್ಕೊಂಡೆ. ಹಪ್ಪಳ ಕೂಡ ರೆಡಿ ಆಯಿತು. ಸೊ ಒಂದು ತಾಟಿಗೆ ಬಿಸಿ ಬಿಸಿ ಅನ್ನ ಹಾಕ್ಕೊಳ್ಳಿ. ಈ ಬಿಸಿ ಬಿಸಿ ಅನ್ನಕ್ಕೆ ನೀವು ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಕಳೆದು ಹೋಗ್ತೀರಾ ಫ್ರೆಂಡ್ಸ್, ಅಷ್ಟು ಸಖತ್ತಾಗಿ ಸಾರು ಬಂದಿದೆ. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬಾ ಇಷ್ಟ ಆಯಿತು, ಅಷ್ಟು ಸೂಪರಾಗಿ ಬಂದಿತ್ತು ಈ ಸಾರು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಫ್ರೆಂಡ್ಸ್. ಸೊ ಈ ಅನ್ನ ಸಾರು ಜೊತೆ ಹಪ್ಪಳ ಆಗಲೇಬೇಕು. ಸೊ ಕರೆದಿರೋ ಹಪ್ಪಳನ ಹಾಕ್ಕೊಂಡ್ವಿ. ಹಾಗೆ ಸ್ವೀಟ್ ಏನಾದರೂ ಬೇಕಲ್ವಾ? ಸೊ ನಮ್ಮ ಗಿಡದಲ್ಲೇ ಬೆಳೆದಿರೋ ಮಾವಿನ ಹಣ್ಣು ಹರ್ಕೊಂಡ್ವಿ. ಸೊ ಆ ಮಾವಿನ ಹಣ್ಣು ಹೆಚ್ಕೊಂಡು ಊಟ ಮಾಡಿದ್ವಿ ಫ್ರೆಂಡ್ಸ್. ಏನಂತೀರಾ ನೀವೇ ನೋಡಿ, ಎಷ್ಟು ಸಖತ್ತಾಗಿದೆ ಅಲ್ವಾ ಮಾವಿನ ಹಣ್ಣು, ತುಂಬಾ ಟೇಸ್ಟ್ ಆಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, bye bye.